ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೊಳತ್ತೆ. ನಾವು ಆರಾಮದೇ ನೋಡ್ರಿ. ಬರ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಬೆಳಿಗ್ಗೆ 5:30 ಆಗಿತ್ತು. ಇವತ್ತು ನಾನು ಬೆಳಗ್ಗೆ ಕಸ ಹುಡ್ಗದಾಗ, ಇವತ್ತು ನಮ್ಮದು ಮಾಳ ಪಕ್ಷ ಐತಿ, ಹಾಗಾಗಿ ಬೆಳಗ್ಗೆನೇ ಎದ್ದು ಕಸದ ಹುಡುಗಿದೆ. ನನ್ನ ಮಕ್ಳು ಈಗ ಎದ್ದಾರ ನೋಡ್ರಿ, ಆಡಾಕತ್ತಾರ ಇಬ್ಬರು.
ಚುಕ್ಕಿ.
ನಾನು ಹೋಗಿ ಹೊಲದೊಳಗೆ ಒಂದು ಸ್ವಲ್ಪ ಕೊತ್ತಂಬರಿ ತೊಗೊಂಬರ್ಬೇಕಂತೇಳಿ ಹೊಂಟೇನಿ. ಹಸಿ ಖಾರ ಬೇಕಾಗಿತ್ತು ರೀ, ಹಸಿ ಖಾರಕ್ಕೆ ಕೊತ್ತಂಬರಿ ಇರಲಿಲ್ಲ, ಹಾಗಾಗಿ ನಾನು ಕೊತ್ತಂಬರಿ ತರಕ್ಕೆ ಹೊಂಟೇನಿ. ನೋಡಿರಿ, ಇಷ್ಟ ಸಣ್ಣ ಸಣ್ಣದಾಗೈತಿ. ಇದನ್ನ ಒಂದು ಸ್ವಲ್ಪ ಹಾಕ್ತೀನಿ. ಕೊತ್ತಂಬರಿ ಇರಲಿಲ್ಲ ಅಂದ್ರೆ ಅದು ಘಮ ಘಮ ಅಂತ ವಾಸನೆ ಬರಂಗಿಲ್ಲ ಹಸಿ ಖಾರ. ಸ್ವಲ್ಪ ಕೊತ್ತಂಬರಿ ಆದ್ರೆ ವಾಸನೆ ಚಲೋ ಬರ್ತೈತಿ, ಹಾಗಾಗಿ ಹರ್ಕೊಳಕ್ಕೆ ಬಂದೇನಿ. ಮಾಳ ಪಕ್ಷ ಅಂಥೇಳಿ ಯಾರು ತೀರ್ಕೊಂಡಿರ್ತಾರಲ್ಲ ಅವ್ರ ಹೆಸ್ರ ಮೇಲೆ ಇದನ್ನು ಮಾಡ್ತೀವಿ ರೀ ನಾವು. ಬೆಳಿಗ್ಗೆನ ಮನೆ ಮೇಲೆ ಅನ್ನ ಮತ್ತು ಮೊಸರು ಅದು ಇಡ್ತಾರೆ ರೀ. ಹಾಗಾಗಿ ಅನ್ನಕ್ಕೆ ಕುಕ್ಕರ್ನು ಇಟ್ಟು ಬಂದೇನಿ, ಮೊಸರನ್ನು ತರಿಸಿದ್ದೆ ನಿನ್ನೆನ. ಪಲ್ಯ, ಜುಣ್ಕದ ವಡೆ, ಆಮೇಲೆ ಹೋಳ್ಗೆ ಅದು ಮಾಡ್ಬೇಕು. ಈಗ ಬಂದು ಪಲ್ಯ ಒಗ್ಗರಣೆ ಹಾಕೊಳತ್ತ ನೋಡಿರಿ. ಎಲ್ಲ ಥರ 5 ಥರ ಪಲ್ಯ ಸೇರಿಸಿ ಮಾಡ್ತಾರೆ ರೀ. ನಮ್ಮ ಮನೆಯವ್ರು ಕುಂಬಳಕಾಯಿ ತೊಂಬ ಅಂತ ಹೇಳಿದ್ದೆ, ಅವ್ರು ಕುಂಬಳಕಾಯಿ ಸಿಕ್ಕಿಲ್ಲ ಅಂಥೇಳಿ ತಂದಿಲ್ಲ. ಹಾಗಾಗಿ ನೋಡಿರಿ, ಜೀರಿಗೆ ಹಾಕ್ಕೊಂಡೆ. ಜೀರಿಗೆ ಸ್ವಲ್ಪ ಚಟಪಟ ಅಂದಿಂದ ಸ್ವಲ್ಪ ಸಾಸಿವೆ ಹಾಕ್ಕೊತೀನಿ ಮತ್ತು ಸ್ವಲ್ಪ ಕರಿಬೇವು. ಉಳ್ಳಾಗಡ್ಡಿ ಅದು ಹೆಚ್ಚಿಟ್ಕೊಂಡೇನಿ ರೀ ನಾ ಎಲ್ಲ ಥರ ಪಲ್ಯನೂ. ಉಳ್ಳಾಗಡ್ಡಿ ಹಾಕೋತೇನೆ ನೋಡಿರಿ ನಾ ಈಗ.
ಇದ್ರ ಪಾಸ್ಬುಕ್ ಪೋಸ್ಟಿಂದ. ಹಾಂ ಹಾಂ.
ಉಳ್ಳಾಗಡ್ಡಿ ಮತ್ತು ಪೂರ ಇದನ್ನಾಗುತ್ತನ ಹಿಂಗೆ ಕಾಯಿಸ್ಬೇಕು ನೋಡಿರಿ, ಪೂರ ಬೇಯುತ್ತನ. ಇಲ್ಲಿ ಒಂದು ಸ್ವಲ್ಪ ಕ್ಯಾಬೇಜ್ ಹಚ್ಕೊಂಡಿದ್ದೆ ನಾ, ಕ್ಯಾಬೇಜ್ ಹಾಕ್ಕೊಂಡೇನಿ.
ಈಗ ಎದಕ್ಕಂತ? ಹಾಂ,
ಅದು ನಮ್ಮ ಮನೆಯವರಿಗೆ ಪಾಸ್ಬುಕ್ ಹುಡುಕಿ ಕೊಡೋದ್ರಾಗ ನಾನು ಉಪ್ಪು ಹಾಕಿದ ವಿಡಿಯೋ ಮಾಡಲೇ ಇಲ್ಲರಿ.
ನನ್ನ ಕವರ್ನಾಗ ಇರ್ಬೇಕು ನೋಡು.
ಉಪ್ಪು ಹಾಕ್ಕೊಂಡೇನಿ ಸ್ವಲ್ಪ, ಮತ್ತು ಈಗ ಒಂದು ಸ್ವಲ್ಪ ಹಸಿ ಖಾರ ಹಾಕ್ಕೊತೀನಿ ನೋಡಿರಿ. ಹಸಿ ಖಾರ ರುಬ್ಬಿಟ್ಕೊಂಡಿದ್ದೆ ಅಲ್ಲ ಮಿಕ್ಸರ್ದಾಗ, ಅದನ್ನು ಹಾಕ್ಕೊಂಡೆ. ಮತ್ತೊಂದು ಸ್ವಲ್ಪ ಫ್ರೈ ಮಾಡ್ಕೊಂಡು ಅದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಒಂದು ಸ್ವಲ್ಪ ಫ್ರೈ ಮಾಡ್ಕೊತೀನಿ ನೋಡಿರಿ. ಈಗ ಒಂದು ಸ್ವಲ್ಪ ಅರ್ಶಿಣ ಪುಡಿ, ಈಗ ಅವೆಲ್ಲ ಆ ಥರ ಹೇಳಿದೆ ಅಲ್ರಿ, 5 ಥರ ಚೌಳಿಕಾಯಿ ಮತ್ತು ಸಬ್ಬಸ್ಗಿ, ಆಲೂಗಡ್ಡೆ ಅವನ್ನ ಹೆಚ್ಕೊಂಡಿದ್ದೆ. ಅವನ್ನೆಲ್ಲ ತೊಳೆದಿಟ್ಕೊಂಡೇನಿ. ಕ್ಯಾಬೇಜ್ ಒಂದು ಸ್ವಲ್ಪ ಅದ್ರಾಗ ಹಾಕೇನಿ. ಹಾಗಾಗಿ ಇವೆಲ್ಲ ತೊಳೆದಿಟ್ಕೊಂಡಿದ್ದನ್ನು ಈಗ ಅದ್ರೊಳಗೆ ಹಾಕ್ಕೊಳತ್ತೇನೆ ನೋಡಿರಿ. ಎಲ್ಲ ಹಾಕ್ಕೊಂಡು ನೀರು ಹಾಕೊಲಾರ್ದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತೇನೆ ರೀ ನಾನು. ನೋಡಿರಿ, ಸ್ವಲ್ಪ ಗುರಳ ಪುಡಿ ಹಾಕ್ಕೊಂಡೆ. ಇಷ್ಟು ಆದಿಂದ ಒಂದು ಸ್ವಲ್ಪ ನೀರು ಹಾಕಿ ಬೇಯಿಸಿ. ನಾವು ನೋಡಿರಿ ವಡಿ ಮಾಡ್ಕೊಳಕ್ಕೆ ಗೋಧಿ ಹಿಟ್ಟಿಂದ ವಡಿ ಮಾಡಾತೇನೆ ರೀ. ಹಾಗಾಗಿ ಉದ್ದಿನ ಬೇಳೆ ಮತ್ತು ಕಡ್ಲೆಬೇಳೆ ನೆನೆಸಿಟ್ಟಿದ್ದೆ ನಿನ್ನೆ. ಮತ್ತೊಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡೇನಿ. ಇದು ಹಸಿ ಖಾರ ರುಬ್ಬಿದ್ದ ಇದನ್ನ ಐತ್ರಿ, ಅದ್ರೊಳಗೆ ಮಾಡಾತೇನಿ ಜಾರ. ಬರ್ರಿ, ಗೋಧಿ ಹಿಟ್ಟಿನ ವಡಿ ಹೆಂಗೆ ಮಾಡೋದು ಅಂಥೇಳಿ ಹೇಳ್ಕೊಡ್ತೇನೆ. ನೋಡಿರಿ, ಹಿಂಗೆ ಮಿಕ್ಸರ್ ಮಾಡ್ಕೊಂಬಂದೆ. ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸರ್ ಮಾಡ್ಕೋಬೇಕು. ನೀರು ಹಾಕ್ಕೊಂಡು ಮಿಕ್ಸರ್ ಮಾಡೇನಿ. ಈಗ ಇದನ್ನು ಇದ್ರೊಳಗೆ ಮಿಕ್ಸ್ ಮಾಡ್ತೇನೆ ನೋಡಿರಿ. ಗೋಧಿ ಹಿಟ್ಟು ಸಾಣಿಸಿಟ್ಕೊಂಡೆ ನಾನು, ಅದ್ರೊಳಗೆ ಅದನ್ನು ಮಿಕ್ಸ್ ಮಾಡಿದ್ದೆ. ಇದು ನೋಡಿರಿ, ಒಂದು ಸ್ವಲ್ಪ ಒಂದು ಹಿಡಿಯಷ್ಟು ಕಡಲೆ ಹಿಟ್ಟು ತೊಗೊಂಡೇನಿ. ಇದನ್ನು ಇದ್ರೊಳಗೆ ಸಾಣಿಸ್ಕೊಳತ್ತೇನೆ. ನೋಡಿರಿ, ಆ ಜಾರೊಳಗೆ ಇದ್ದಿದ್ದನ್ನು ಎಲ್ಲ ಬಳ್ಕೊಂಡೆ ನಾನು ಉದ್ದಿನ ಬೇಳೆದು. ಹಿಂಗೆ ನೋಡಿರಿ, ಜವಾನ್ ಹಿಂಗೆ ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡು ಹಾಕ್ಕೊಳ್ಳೋಣಂತ. ಜೀರಿಗೆ ಅಂತೂ ಮಿಕ್ಸರ್ ಒಳಗೆ ಹಾಕ್ಕೊಂಡೇನಿ. ಈಗ ಅಜ್ವಾನ ಇನ್ನೊಂದು ಸ್ವಲ್ಪ ಹಾಕ್ಕೊತೀನಿ. ಮತ್ತು ಒಂದು ಸ್ವಲ್ಪ ಸೋಡಾ ಪುಡಿ ಹಾಕ್ಕೊಂತೀನಿ ನೋಡಿರಿ. ಸೋಡಾ ಪುಡಿ ಇದೊಂದು ಸ್ವಲ್ಪ ನೆನಿಬೇಕು ರೀ, ನೆಂದ್ರೆ ಚಲೋ ಆಗ್ತೈತಿ. ಹಿಂಗೆ ನೋಡಿರಿ, ಒಂದು ಸ್ವಲ್ಪ ಉಪ್ಪು ಹಾಕೋತೀನಿ. ಖಾರ ಅಂತೂ ಜಾರ್ನಾಗ ಐತ್ರಿ, ಹಾಗಾಗಿ ಖಾರ ಆಗೈತಿ ಅಂತೇಳಿ ಬಿಟ್ಟೇನಿ. ಖಾರ ಆಗೈತಿ. ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಂತೇನೆ ರೀ. ನೋಡಿರಿ, ಅರ್ಶಿಣ ಪುಡಿ ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ರಿ. ಈ ಥರ ಹೋಳ್ಗೆ ಹಿಟ್ಟಿನ ಹದಕ್ಕೆ ನಾದ್ಕೊಂಡು ಇಟ್ಕೋಬೇಕು ನೋಡಿರಿ.
ನಾದಿ 2-3 ತಾಸು ಇಟ್ಬಿಡ್ಬೇಕು ರೀ. ಈಗ ನೋಡ್ರಿ, ಪೂಜಾಕ ಭಟ್ರು ಬರ್ತಾರೆ. ಭಟ್ರ ಕಾಲು ತೊಳ್ಯಾಕಂತ ಹೇಳಿ ಕುಂಕುಮ, ಅರಿಶಿನ ಮತ್ತು ಗಂಧ, ಆಮೇಲೆ ಕರ್ಕಿ ಮತ್ತು ನೀರು ಮತ್ತು ಎಳ್ಳು.
ಹರೇ ನಮಃ ಶ್ರೀಕೃಷ್ಣಾಯ ನಮಃ.
ಹಿಂಗೆ ಯಾರ್ಯಾರು ತೀರ್ಕೊಂಡಿರ್ತಾರೆ ಅವ್ರ ಹೆಸ್ರ ಮೇಲೆ ಎಳ್ಳು ನೀರು ಬಿಡಿಸ್ತಾರೆ.
ಇದಕ್ಕೆ
ನಮ್ಮ ಮನೆಯವ್ರು ಇರಲಿಲ್ಲ, ಹಾಗಾಗಿ ನಮ್ಮ ಮೈದ್ನ ಮಾಡ್ಯಾನ ನೋಡ್ರಿ.
ಪವಿತ್ರ ಪಾಣಿ ಪವಿತ್ರ ಹಾಕೊಂಡಿದ್ದದಲ್ಲ ಅದೇ ಇಲ್ಲ ಮತ್ತೆ.
ಹಾಂ ರೀ, ಆಯ್ತು.
ಬ್ರಾಹ್ಮಣ ಪಾದ ಪ್ರೋಕ್ಷಣಮ್ಮ
ನೀರು
ಅಂದ್ರೆ ನಿಮ್ಮ ಸರಿ
ಹೌದು.
ಪಟ್ಟಗಿಲೆ ನೀರು ಬಿಡು.
ಹ್ಞೂ ಹ್ಞೂ
ಅತ್ರ ನಮಃ ಮೂರು ಸಲ.
ಹ್ಞೂ
ಅತ್ರ ನಮಃ ಅತ್ರ ನಮಃ ಅತ್ರ ನಮಃ ಅತ್ರ ನಮಃ ತೊಳಿ.
ಹ್ಞೂ
ಪಿತೃಸ್ಥಾನೇನ ಬ್ರಾಹ್ಮಣ ಪಾದ ಪ್ರೋಕ್ಷಣಮ್ಮ. ಗಂಧ ಈ ಬಟ್ಟೆ
ಮತ್ತಲ್ರಿ
ಏ ಕಡೆ ತೋರ್ಬಾಳು ತೋರ್ಬಾಳೆಲ್ಲ ಹಾಕ್ಬೇಕು.
ತೋರ್ಬೇಡ್ರಿ. ಹಾಂ
ಇದು ಎಡ ಅಂತೇಳಿ ಹೌದಿಲ್ಲ?
ಹಾಂ
ಆಯ್ತು.
ಗೊತ್ತಿಲ್ರಿ, ಹೇಳ್ರಿ ನೀವು. ತಿಳಿಸ್ಬೇಕು ನೀವು.
ನೀವು ಮುದುಕಿನ ಮತ್ತೆ ಬಂದು ಹೇಳ್ಕತ್ತೀನಿ ನನಗೆ.
ಹಾಂ, ಹೇಳಬೇಕ್ರಿ ನೀವು.
ಗಂಧಂ ಸದಾ ಗಂಧಂ ಸದಾ ಹರಿದ್ರ ಸೌಭಾಗ್ಯಂ ಸದಾ. ಅರ್ಶಿನ ಕುಂಕುಮ ಹಚ್ತಿದೆ.
ಹಾಂ ಚಂದ್ರ
ಹರಿದ್ರ ಸೌಭಾಗ್ಯಂ ಸದಾ ಹರಿದ್ರ ಸೌಭಾಗ್ಯಂ ಸದಾ. ಕರಿಕಿಡು ಅಷ್ಟು ಇಟ್ಟು ಬಿಡು, ಅದನ್ನೇ ಮಾಡ್ತೇವೆ. ಅಷ್ಟು ಇಡು, ಸಾಕು, ಅಷ್ಟು ಇಡು.
ವರ್ಷ ಬಿಡ್ರಿ. ಹಾಂ
ಏ ಊದಕ್ಕಿಡು, ಇದು ಇಡು, ಹೂವು ಹೂವು ಇಡು ಒಂದು ದಾಸವಾಳ ಹೂವು ಎರಡವನು.
ಹಾಂ ಹಾಂ ಏನು ಹ್ಞೂ
ಭೃಂಗರಾಜ ಶತಪತ್ರ ಪುಷ್ಪಾಣಿ ಸದಾ. ಇದು ಊದಿನ ಕಡೆ ಆಯ್ತು.
ನೆನಪೈತ್ರಿ.
ಆತನ ಇನ್ನ ನೋಡಿ ಕೇಳುವ.
ಹಾಂ ರೀ. ನೋಡ್ರಿ, ಯಾರು ಹೆಂಗೆ ಇಷ್ಟ ಬರ್ತದೆ.
ಯಾರು ಗೊತ್ತಿಲ್ಲಪ್ಪ ನಂಗೆ, ನೀವೇ ಹೇಳೋದಿನ್ನ
ಅಸ್ಮದ ಸರ್ವಪಿತ್ರಾಣ ಅಸ್ಮದ ಸರ್ವಪಿತ್ರಾಣಂ ಗಹೇಯಂ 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 ಇದಂಗತ್ವ ಪಿತೃಸ್ಥಾನೇನ ಬ್ರಾಹ್ಮಣ ಪಾದ ಪ್ರೋಕ್ಷಣಮ್ಮ.
ಹೇಳಿ ಅಲ್ಲಿಗೆ ಎಲ್ಲಾರ್ದು.
ಊದಿನ ಕಡ್ಡಿ ಧೂಪಂ ಸದಾ ಧೂಪಂ ಸ್ವಧಾ. ತೊಳಿ ಅವು ಊದಿನ ಕಡ್ಡಿ ಒಳಗೆ ಒಯ್ಬಾರ್ದ, ಹೊರಗೆ
ಹಾಂ ರೀ.
ಯೋ ಹೊರ್ಗದ ನೀವು.
ಹಾಂ,
ಅವು ಹೂವು ತಳಗ ಹಾಕು. ಅಲ್ಲೇ.
ನಿನ್ನೆ ಫಸ್ಟ್ ಟೈಮ್ ನೋಡ್ರಿ ನವಿಲು ಕುಣಿದು ನೋಡಿದ್ದು ನಾನು. ಅಲ್ಲಿ ಕುಣಿಯಾತೈತೆ ನೋಡ್ರಿ ನವಿಲು, ಹಿಂಗೆ ತಿರ್ಗಾತಿತ್ತು ರೀ ಅದು. ಮತ್ತು ಅವ್ರಿಗೆ ವಿಡಿಯೋ ಮಾಡೋಕೆ ಆಗಲೇ ಇಲ್ಲ. ಆ ನವಿಲು ಕುಣಿಯಾತೈತೆ ಅಂಥೇಳಿ ಇಲ್ಲಿ ತನಕ ಬಂದಿರಿ ವಿಡಿಯೋ ಮಾಡ್ಕೋಬೇಕಂತ ಹೇಳಿ ಅದು ನವಿಲು ರೆಕ್ಕಿನ ಇಳಿಸ್ಬಿಡ್ತ. ಹಾಗಾಗಿ ಕೊತ್ತಂಬರಿ ತರ್ಸಾತ ನೋಡ್ರಿ. ಇನ್ನೂ ಸ್ವಲ್ಪ ಸಾರಿಗೆ ಅದು ಹಾಕಕ್ಕೆ ಕೊತ್ತಂಬರಿ ಬೇಕಾಗಿತ್ತು, ಹರ್ಕೊಂಡು ಹೊಂಟೇನಿ. ಇಲ್ಲೇ ಇರ್ತೈತಲ್ಲ, ಹಾಗಾಗಿ ಹೆಚ್ಚಿಗೆ ಹರ್ಕೊಂಡು ಇಟ್ಕೊಂಡ್ರಂಗಿಲ್ಲ, ಯಾವಾಗ ಬೇಕು ಅವಾಗ ಅಟ್ಟಟ ಹರ್ಕೊಂಡಿರ್ತೀವಿ. ಈಗ ನೋಡ್ರಿ ವಡಿ ಮಾಡಾಕತ್ತೇನೆ ನಾ ವಾಪಸ್ ಬಂದೆ. ವಡಿ ನೋಡ್ರಿ ನಮ್ಮ ಹಿಂಗೆ ರೆಡಿಯಾಗಿದ್ದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಮೆತ್ತಗೆ ಚಲೋ ಆಗಿರ್ತಾವೆ.
ಈ ಥರ ನಾವು ಎಡೆ ಮಾಡಿ ಮತ್ತು ಲೋಬಾನ್ ಹಾಕಿ ಪೂಜೆ ಮಾಡಿದ್ವಿ ನೋಡ್ರಿ. ನಮ್ಮ ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ನಮ್ಮ ವಿಡಿಯೋ ನೋಡಾತ್ತೀರಿ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್.
ಬರ್ರಿ.